Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಪೋಷಕ ವೃಂದದವರೇ, ಹಾಗೆ ಇಲ್ಲಿ ಶಾಲೆಯಲ್ಲಿ ಪಾಠ ಕಲಿತಿರುವಂತಹ ನಮ್ಮ ಎಲ್ಲ ನಮ್ಮ ಈ ಮಕ್ಕಳೇ ಮತ್ತು ಶಿಕ್ಷಕ ವೃಂದದವರೇ, ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ನಾನು ತುಂಬಾ ಲೇಟಾಗಿ ಕೂಡ ಇಲ್ಲಿ ಆಗಮಿಸಿದ್ದೀನಿ. ಆದರೂ ಕೂಡ ತಮ್ಮ ಪ್ರಿನ್ಸಿಪಾಲ್ ಅವರು ಒಂದೆರಡು ಮಾತಾಡ್ಬೇಕಂತ ಹೇಳಿದ್ದಾರೆ. ನಿಜವಾಗಿಯೂ ಈ ಶಾಲೆ ನಾನು ಸುಮಾರು ಒಂದು ಇಪ್ಪತ್ತೈದು ವರ್ಷ ಅಲ್ಲ, ಸುಮಾರು ತೊಂಬತ್ತೈದರಲ್ಲಿ ಪ್ರಾರಂಭ ಆಗಿದೆ ಕಾಣ್ತದಲ್ಲ, ತೊಂಬತ್ತೊಂಬತ್ತು ಆ ಸಮಯದಲ್ಲಿ ಬಾರಿ ಚಿಕ್ಕದಾಗಿ ಒಂದು ಸರ್ವೋದಯ ಶಾಲೆ ಅಂತ ಮಾನ್ಯ ಪ್ರಕಾಶ್ ಅವರು ನಮಗೆಲ್ಲ ಗೊತ್ತು. ಗೋಡಿಕೊಪ್ಪಲಲ್ಲಿ ಒಂದು ವ್ಯಾಪಾರಸ್ಥರು ಅಷ್ಟೇ, ಅವರೊಂದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಕೂಡ ತಮ್ಮಲ್ಲಿ ಇತ್ತು. ಅದ್ರ ಮೂಲಕ ಆದ್ಮೇಲೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಒತ್ತು ಕೊಡಬೇಕು, ಈ ಭಾಗದ ಎಲ್ಲಾ ತರದ ಜನರಿಗೆ ಒಂದು ಶಿಕ್ಷಣದ ಒಂದು ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ಬಾರಿ ಚಿಕ್ಕದಾಗಿ, ನನಗೆ ಗೊತ್ತಿರೋ ತುಂಬಾ ಬಾರಿ ಚಿಕ್ಕ ಶಾಲೆಯಾಗಿ ಸುಮಾರು ಒಂದು ಹತ್ತು ಹದಿನೈದು ಮಕ್ಕಳ ಒಂದು ಇದ್ರ ಮೇಲೆ ಅವರು ಪ್ರಾರಂಭಿಸಿದಂತ ಒಂದು ಶಾಲೆ ಇವತ್ತು ಈ ಮಟ್ಟದಲ್ಲಿ ಸುಮಾರು ಎಂಟುನೂರರಿಂದ ಎಂಟುನೂರ ಐವತ್ತು ವಿದ್ಯಾರ್ಥಿಗಳನ್ನ ಹೊಂದಿದಂತ ಈ ಒಂದು ಖ್ಯಾತಿಗೆ ಬಂದಿದ್ದು ನಿಜವಾಗಿಯೂ ದೊಡ್ಡ ಸಂತೋಷ. ಮತ್ತೆ ನಿಮ್ಮ ಒಂದು ನಿಷ್ಠೆ ಮತ್ತು ನಾನು ತುಂಬಾ ಚಿಕ್ಕವನಾಗಿದ್ದರೂ ಕೂಡ ನಿಮ್ಮನ್ನು ನಾನು ಗೋಣಿಕೊಪ್ಪಲಲ್ಲಿ ತುಂಬಾ ವರ್ಷಗಳ ನಾನು ನೋಡ್ತಾ ಇರುವ ಒಂದು ಒಂದು ಶಿಸ್ತುಬದ್ಧ ವ್ಯಕ್ತಿಯಾಗಿ ನಿಮ್ಮ ಕೆಲಸ ಕಾಯಕ ಕೆಲಸ ಹೇಳುವ ರೀತಿಯಲ್ಲಿ ತಮ್ಮ ಕೆಲಸವನ್ನು ಮಾಡ್ತಾ ಇವತ್ತೊಂದು ಉತ್ತಮವಾದ ಒಂದು ಶಾಲೆ ಕಟ್ಟಿ, ಇವತ್ತು ಒಂದು ಪ್ರೈವೇಟ್ ಶಾಲೆ ಆಗಿರ್ಬೋದು, ಖಾಸಗಿ ಶಾಲೆ ಆದ್ರೂ ಆ ಶಾಲೆಯಲ್ಲಿ ಒಂದು ಶಾಲೆ ಅಂತ ಹೇಳಿದ್ರೆ ಒಂದು ಶಿಕ್ಷಣ ಅಂತ ಹೇಳೋದು ಅದು ಸುಲಭದ ವಿಚಾರ ಅಲ್ಲ. ಅದಕ್ಕೆ ಒಂದು ನೀತಿ ನಿಯಮ, ಅದಕ್ಕೆ ಒಂದು ತತ್ವ ಬದ್ಧತೆ, ನ್ಯಾಯ ಎಲ್ಲ ಇರಬೇಕು. ಆ ಮೂಲಕ ಇವತ್ತು ಈ ಭಾಗದ ಸುತ್ತಮುತ್ತಲ ಜನರಿಗೆ ಒಂದು ಉತ್ತಮವಾದ ಮಕ್ಕಳಿಗೆ ಒಂದು ಅವಕಾಶ ಕೊಟ್ಟಿದ್ದೀರಾ. ನಿಮಗೆ ಇನ್ನೂ ಈ ಶಾಲೆ ಇವತ್ತೇನು ಪಿ ಯು ಸಿ ವರೆಗೆ ಈ ಶಾಲೆ ಬೆಳೆದು ಸುಮಾರು ಎಂಟುನೂರು ಮಕ್ಕಳ ಒಂದು ವಿದ್ಯಾರ್ಥಿಗಳ ಒಂದು ಇದರಲ್ಲಿ ವಿದ್ಯಾಭ್ಯಾಸ ತೊಡಗಿದ್ದೀರಾ. ಇದು ಇನ್ನೂ ಮುಂದಕ್ಕೆ ಇನ್ನೂ ಹೆಚ್ಚಾಗಿ ಬೆಳೀಲಿ ಅಂತ ಹೇಳೋದನ್ನ ಒಂದು ಆಶಿಸುತ್ತಾ, ಅದೇ ರೀತಿ ತಾವೇನು ಇವತ್ತು ತಾವು ವಿದ್ಯಾರ್ಥಿಗಳಿದ್ದೀರಾ, ನಮ್ಮ ಕಾಲದಲ್ಲ ನಾವು ಓದುವಾಗ ತುಂಬಾ ಕಷ್ಟಪಟ್ಟು ಓದ್ತಿದ್ದು, ನಮ್ಮಲ್ಲಿ ಒಂದು ರೂಪಾಯಿ ಕೂಡ ಹತ್ತು ರೂಪಾಯಿ ಕೂಡ ಬೆಲೆ ಇತ್ತು. ಆದ್ರೆ ಬಾರಿ ಕಷ್ಟದಲ್ಲಿ ನಮ್ಮಲ್ಲಿ ಎಲ್ಲರೂ ಕೂಡ ಅಷ್ಟೇ, ನಾವು ಇರುವಂತ ಇಲ್ಲಿ ಹಿರಿಯರೆಲ್ಲ ಓದುವಂತ ನಮ್ಮ ಒಂದು ಸಂದರ್ಭ, ನಮ್ದೇ ಒಂದು ಲಾಸ್ಟ್ ಜನರೇಷನ್ ಅಂತ ಹೇಳ್ಬೋದು. ಅದಾದ್ಮೇಲೆ ಬಂದಂತ ನೀವು ವಿದ್ಯಾರ್ಥಿಗಳೇ, ನಿಮಗೆ ತಮ್ಮ ತಂದೆ ಪೋಷಕರು ಎಷ್ಟೇ ಕಷ್ಟದಲ್ಲಿದ್ರು ಕೂಡ ನಿಮ್ಮ ಒಂದು ವಿದ್ಯಾರ್ಥಿಯ ಒಂದು ವಿದ್ಯಾಭ್ಯಾಸಕ್ಕೆ ಯಾರು ಏನೇ ತಮ್ಮ ಜೀವನವನ್ನು ಎಲ್ಲಾದ್ರೂ ಒಂದು ಅಡ ಇಟ್ಟು ನಿಮ್ಮನ್ನು ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಇವತ್ತು ಎಲ್ಲರೂ ಕೂಡ ಶ್ರಮಿಸ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಈ ದೇಶ ಇವತ್ತೇನು ಪ್ರಪಂಚವು ಇಷ್ಟೊಂದು ಉದಾರೀಕರಣವಾಗಿ ಮಾಡರ್ನೈಸ್ ಆಗಿ ಏನು ನಮ್ಮ ಒಂದು ಇದಕ್ಕೆ ಹೋಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಏನು ಎಜುಕೇಶನ್ ಅಂತ ಹೇಳೋದು ಭಾರಿ ಮುಖ್ಯವಾದಂತ ವಿಚಾರ. ಅದರಿಂದ ಇವತ್ತು ಎಲ್ಲಾ ಪೋಷಕರು ಕೂಡ ತಮ್ಮ ಮಕ್ಕಳನ್ನ ಒಂದು ಉತ್ತಮ ವಿದ್ಯಾಭ್ಯಾಸ ಕೊಡಬೇಕು. ಜೊತೆಗೆ ನಮ್ಮ ಕಾಲದಲ್ಲೆಲ್ಲ ತುಂಬಾ ಕನ್ನಡ ಮೀಡಿಯಂ ಶಾಲೆಗಳಿತ್ತು. ಆದ್ರೆ ಇವತ್ತು ಆಗ ಸೆಂಟ್ ಥಾಮಸ್ ಮಾತ್ರ ಒಂದು ಇಂಗ್ಲಿಷ್ ಮೀಡಿಯಂ ಈ ಸುತ್ತಮುತ್ತಲಿಗಾಗಿ ಇದ್ದಿದ್ದು. ಆದ್ರೆ ಇವತ್ತು ಬೇಕಾದಷ್ಟು ಇಂಗ್ಲಿಷ್ ಮೀಡಿಯಂ ಶಾಲೆಗಳು ಸುತ್ತಮುತ್ತ ಬಂದಿದೆ. ಜೊತೆಗೆ ಇವತ್ತು ಇಂಗ್ಲಿಷ್ ಹೇಳೋದು ಪ್ರಪಂಚದಲ್ಲಿ ನಮ್ಮ ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ, ನಮ್ಮ ವಿದ್ಯಾಭ್ಯಾಸ ಆಗಲಿ, ನಾವು ಯಾವುದೇ ದೊಡ್ಡ ಪದವಿ ಪಡಿಬೇಕಾದ್ರೂ ಭಾರಿ ಅತ್ಯವಶ್ಯಕ ಆಗಿದ್ದು, ಅಂತ ಒಂದು ಶಾಲೆಯನ್ನು ಒಂದು ಈ ಒಂದು ಅರವತ್ತೋಕಲ್ ಭಾಗದಲ್ಲಿ ಸ್ಥಾಪಿಸಿ ಇವತ್ತು ಎಲ್ಲಾ ವರ್ಗದ ಎಲ್ಲಾ ತರದ ಜನರಿಗೆ ಒಂದು ಸಮಾನವಾಗಿ ಭಾರಿ ಒಂದು ಅಂತ ಒಂದು ದೊಡ್ಡ ಒಂದು ಫೀಸು ಅಥವಾ ಒಂದು ಎಲ್ರಿಗೂ ಕೈಗೆಟ್ಟೋ ರೀತಿಯ ಒಂದು ಉತ್ತಮ ಸ್ಥಿತಿಯ ಒಂದು ಆ, ವಿದ್ಯಾಭ್ಯಾಸವನ್ನು ಕೊಡುತ್ತಾ, ಉತ್ತಮವಾದ ಕಟ್ಟಡಗಳನ್ನು ನಿರ್ಮಿಸುತ್ತಾ, ಒಂದು ಶಿಸ್ತುಬದ್ಧವಾದಂತಹ ಒಂದು ಶಿಕ್ಷಣವನ್ನು ಕಟ್ಕೊಂಡು ತಾವು ಇವತ್ತು ಈ ಶಾಲೆ ನಡೆಸ್ತಿದ್ದೀರಾ. ಆದ್ರಿಂದ ಏನ್ ಈ ಶಾಲೆ ಓದ್ತಿರುವ ತಾವೆಲ್ಲ ವಿದ್ಯಾರ್ಥಿಗಳು ಮುಂದಿನ ದಿನಗಳಲ್ಲಿ ಅವರ ಏನು ಒಂದು ಕನಸಿದೆ, ತಾವೆಲ್ಲ ಕೂಡ ಈಗಾಗಲೇ ನಾನು ನೋಡಿದಾಗೆ ಸ್ಪೋರ್ಟ್ಸ್ ಅಲ್ಲೂ ಕೂಡ ನೀವು ತಾಲೂಕು ಮಟ್ಟದಲ್ಲೂ ಕೂಡ ಉತ್ತಮ ಒಂದು ಚಾಂಪಿಯನ್ಶಿಪ್ ಪಡ್ಕೊಂಡಿದ್ದೀರಾ. ಜಿಲ್ಲಾ ಮಟ್ಟದಲ್ಲಿ ತಮ್ಮ ವಿದ್ಯಾಭ್ಯಾಸದಲ್ಲೂ ಕೂಡ ಪಿ ಯು ಸಿಯಲ್ಲಿ ಎರಡನೇ ರ್ಯಾಂಕ್ ಅನ್ನು ಕೂಡ ಪಡ್ಕೊಂಡಿದ್ದೀರಾ. ಇದನ್ನೆಲ್ಲ ಬೇರೆಯವರು ಇದನ್ನ ಉತ್ಸಾಹನ ಇಟ್ಕೊಂಡು, ಇದನ್ನು ಮಾಡೆಲ್ ಆಗಿ ಇಟ್ಕೊಂಡು, ತಾವೊಂದು ಉದಾಹರಣೆಯಾಗಿ ಇಟ್ಕೊಂಡು ಇಲ್ಲಿ ಏನ್ ನೀವು ಓದ್ತಿದ್ದೀರಾ ಎಲ್ಲರೂ ನೀವು ಒಂದು ಉತ್ತಮವಾದ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಈ ದೇಶದಲ್ಲಿ ಒಬ್ಬ ಉತ್ತಮ ಪ್ರಜೆ ಆಗಬೇಕು. ಒಬ್ಬ ಇಂಜಿನಿಯರ್ ಆಗಿ ಆಗಲಿ, ಡಾಕ್ಟರ್ ಆಗಿ ಆಗಲಿ, ಬೇರೆ ಯಾವುದೇ ಆಗಲಿ, ಪ್ರತಿ ಯಾವುದೇ ಕ್ಷೇತ್ರದಲ್ಲಿ ಅಲ್ಲಿ ನಮ್ಮ ಒಂದು ವಿದ್ಯೆ ಏನು ಕಲ್ತೀವಿ ಆ ಧರ್ಮಕ್ಕೆ, ನಮ್ಮ ಒಂದು ಆ ಶಿಸ್ತಿಗೆ ಸರಿಯಾಗಿ ನಮ್ಮ ವಿದ್ಯೆಯನ್ನು ಉಪಯೋಗಿಸಿಕೊಂಡು ಪ್ರತಿ ಒಂದು ಕ್ಷೇತ್ರದಲ್ಲಿ ಕೂಡ ವಿದ್ಯೆ ಹೇಳೋದು ಅತಿ ಮುಖ್ಯ. ಆ ವಿದ್ಯೆಯನ್ನು ಉತ್ತಮ ರೀತಿಯನ್ನು ಉಪಯೋಗಿಸಿಕೊಂಡು ಎಲ್ಲೂ ಎಲ್ಲೂ ಕೂಡ ಎಲ್ಲಿಯೂ ಚ್ಯುತಿ ಬರದ ರೀತಿಯಲ್ಲಿ ದೇಶದ ಉತ್ತಮ ಪ್ರಜೆಗಳಾಗಿ ತಾವೆಲ್ಲ ಮುಂದಿನ ದಿನಗಳಲ್ಲಿ ಒಬ್ಬ ಉತ್ತಮ ಪ್ರಜೆ ಕಂಡುಕೊಳ್ಳ ನಿಮ್ಮಿಂದ ಈ ದೇಶದ ನಮ್ಮ ಯಾಕಂದ್ರೆ ಈ ಅರವತ್ತೊಕ್ಕಲು ಗ್ರಾಮ ಆಗಲಿ, ಸುತ್ತಮುತ್ತಲಿನ ನಮ್ಮ ಕೊಡಗಿನ ಜಿಲ್ಲೆ ಆಗಲಿ, ಕರ್ನಾಟಕ ಆಗಲಿ, ಭಾರತ ದೇಶ ಆಗಲಿ ಒಂದು ಉತ್ತಮ ಪ್ರಗತಿಯ ಸಾಲು ನಿಮ್ಮೆಲ್ಲ ಒಂದು ಇದು ಮುಂದಿನ ದಿನಗಳಲ್ಲಿ ಇರಲಿ ಅಂತ ಹೇಳೋದನ್ನ ಹಾರೈಸುತ್ತಾ ನನ್ನನ್ನು ಇಲ್ಲಿ ಕರೆಸಿ ನನಗೆ ಒಂದು ಎರಡು ಮಾತಾಡೋ ಅವಕಾಶ ತಮಗೆಲ್ಲರಿಗೂ ವಂದಿಸುತ್ತಾ ನಿಮ್ಮ ಜೀವನಕ್ಕೂ ಸುಗಮವಾಗಲಿ ಅಂತ ಹೇಳುತ್ತಾ ಇನ್ನೊಂದು ಸಲ ನಾನು ಹಾರೈಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani DIGITAL MEDIAದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.